ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭ್ರಷ್ಟ ವಿರೋಧ ಪಕ್ಷ ನಾಯಕರಾದಂತಹ ಅಶೋಕ್ರವರಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ವಿಜೇಂದ್ರ ಅವರಿಗೆ, ಭ್ರಷ್ಟ ವಿಜೇಂದ್ರ ಅವರಿಗೆ ಸರ್ಕಾರವನ್ನು ಹುನ್ನಾರ ಮಾಡಿ ವಿರೋಧಿಸುತ್ತಿರುವ ಬಿಜೆಪಿಯವರಿಗೆ ಧಿಕ್ಕಾರ, ಧಿಕ್ಕಾರ. ಮಹಿಳಾ ವಿರೋಧಿ ಬಿಜೆಪಿಗೆ, ಮಹಿಳಾ ವಿರೋಧಿ ಬಿಜೆಪಿಗೆ, ರೈತ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಕಾರ್ಮಿಕರ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಅಶೋಕನಿಗೆ, ಭ್ರಷ್ಟ ಬಿಎಸ್ವೈಗೆ, ಭ್ರಷ್ಟ ವಿಜಯೇಂದ್ರನಿಗೆ ಬೇಕೇ ಬೇಕು. ಅಲ್ಪಸಂಖ್ಯಾತ ವಿರೋಧಿ ಜೆಡಿಎಸ್ ಪಕ್ಷಕ್ಕೆ, ಅಲ್ಪಸಂಖ್ಯಾತ ವಿರೋಧಿ ಜೆಡಿಎಸ್ ಪಕ್ಷಕ್ಕೆ, ಹಿಂದುಳಿದ ವರ್ಗಗಳ ವಿರೋಧಿ ಜೆಡಿಎಸ್ ಪಕ್ಷಕ್ಕೆ, ಹಿಂದುಳಿದ ವರ್ಗಗಳ ವಿರೋಧಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜನನಾಯಕರಾದಂತ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಮತ್ತೊಮ್ಮೆ ಹೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ ಬೇಕು. ಭ್ರಷ್ಟ ಮೂಡ ಅಧಿಕಾರಿಗಳಿಗೆ, ಭ್ರಷ್ಟ ಮೂಡ ಅಧಿಕಾರಿಗಳಿಗೆ, ಭ್ರಷ್ಟ ಮೂಡ ಅಧಿಕಾರಿಗಳಿಗೆ.
Double two
ಈ ಒಂದು ಪ್ರತಿಭಟನೆಯಲ್ಲಿ ಹೋಗ್ಬೇಕಾ? ಬಿಜೆಪಿ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ವಿರುದ್ಧ ನಡೆಸುತ್ತಿರುವ ಹುನ್ನಾರದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಕ್ಕೆ, ಮುಡಾ ಹಗರಣದಲ್ಲಿ ಭಾಗಿಯಾಗಿರುವ ಜೆಡಿಎಸ್ ಪಕ್ಷಕ್ಕೆ.
ಆಲ್ರೆಡಿ ಸೇವ್ ಇದೆಯಾ? ನೀವು ಮಾಡ್ಕೊಂಡ್ರೆ ಇಲ್ಲ, ಸೇವ್ ಆಗಿಲ್ಲ ಅಂದ್ರೆ ಸೇವ್ ಮಾಡ್ಕೊಳ್ಳಿ.
ಈಗ ಈ ಸಭೆಯನ್ನ ಉದ್ದೇಶಿಸಿ
ಮುತ್ತಲ್ಲ
ನಮ್ಮ ಭಾಗದ ಚಿಂತಕರಾದಂತಹ ಮಹೇಶ್ ಚಂದ್ರ ಗುರುಜಿಯವರು ಮಾತಾಡಬೇಕಂತ ತಿಳ್ಕೊತಾ ಇದ್ದೀನಿ.
ಇವತ್ತು ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಏನು ಮನ್ ಸನ್ಮಾನ್ಯ ಶೋಷಿತ ಸಮುದಾಯಗಳ ಅಸ್ಮಿತೆ ತಳ ಸಮುದಾಯಗಳ ತಂದೆ ಅಂತ ನಾವು ಕರಿತೀವಿ ಸಿದ್ದರಾಮಯ್ಯನವ್ರನ್ನ. ಅವರ ವಿರುದ್ಧ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ರಾಜಕೀಯ ಹುನ್ನಾರ ಮಾಡ್ತಾ ಇದೆ. ಜೊತೆಗೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕೆಲಸವನ್ನು ಮಾಡ್ತಾ ಇದೆ. ಅವ್ರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸೋಕ್ಕಾಗ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ಏನಾರ ಮಾಡಿ ಸಿದ್ದರಾಮಯ್ಯನವ್ರ ಹೆಸರಿಗೆ ಕಳಂಕ ತರಬೇಕು, ಅವ್ರನ್ನ ತೇಜೋವಧೆ ಮಾಡಬೇಕು ಅಂತೇಳಿ ರಾಜಕೀಯ ಹುನ್ನಾರವನ್ನು B J P J D S ನಾಯಕರುಗಳು ಮಾಡ್ತಾ ಇರುವಂಥದ್ದು. ಅದನ್ನು ಖಂಡಿಸಿ ಇವತ್ತು ಎಲ್ಲ ಅಹಿಂದ ಸಂಘಟನೆಗಳು ಅವರ ವಿರುದ್ಧ ಪೊರಕೆ ಚಳವಳಿಯನ್ನು ಮಾಡಿರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಸಿದ್ದರಾಮಯ್ಯನವರು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಎಲ್ಲೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಕೂಡ ಅವ್ರ ಮೇಲೆ. ಒಂದು ಕಳಂಕರಹಿತ ಆಡಳಿತವನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ದಕ್ಷ ಆಡಳಿತವನ್ನು ಅವರು ಮುಖ್ಯಮಂತ್ರಿಯಾಗಿ ಎರಡನೇ ಅವಧಿಯಲ್ಲಿ ಕೊಡ್ತಾ ಇರುವಂಥದ್ದು. ಇದನ್ನು ಅವರು ಸಹಿಸ್ತೇನೆ ಒಬ್ಬ ಅಹಿಂದ ಸಮುದಾಯದವನು ಎರಡನೇ ಸರಿ ಮುಖ್ಯಮಂತ್ರಿ ಆದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ J D S B J P ನಾಯಕರುಗಳಿಗೆ, ಅದು ಮೇಲ್ವರ್ಗದವ್ರಿಗೆ. ಸೊ ಆ ಕಾರಣಕ್ಕಾಗಿ ಆ ಉದ್ದೇಶದಿಂದ ಏನಾರ ಮಾಡಿ ಸಿದ್ದರಾಮಯ್ಯನ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇರುವಂಥದ್ದು. ಆ ಕಾರಣಕ್ಕೆ ಈ ಸಣ್ಣ ಮೂಡಾದು ಸಣ್ಣ ಭ್ರಷ್ಟಾಚಾರ, ಅದು ಸಿದ್ದರಾಮಯ್ಯವರ ಪತ್ನಿ ಹೆಸರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಾಗಕ್ಕೆ ಬದಲಿ ನಿವೇಶನ ಕೊಟ್ಟಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದ್ರು ನಡೆದಿದ್ರೆ ಅದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ಅದರ ಪಿತಾಮಹ, ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಯಾರು ಅಂತ ಅಂದರೆ ಬಿ ವೈ ವಿಜಯೇಂದ್ರ ಅವ್ರ ಮಗ. ಆಗ ಅವರು ಇಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಆಗ ಡಿ ಬಿ ನಟೇಶ್ ಅಂತೇಳಿ ಒಬ್ಬರು ಆಯುಕ್ತರಿರ್ತಾರೆ, ಹಿರಿಯ ಶ್ರೇಣಿಯ ಹುದ್ದೆ, ಕಮಿಷನರ್ ಹುದ್ದೆ, ಅದನ್ನು ಹಿರಿಯ ಕಿರಿಯ ಶ್ರೇಣಿಗೆ ಇಳಿಸಿ ಅವ್ರ ಶಿಷ್ಯ ನಟೇಶ್ ಆತನ ತಗೊಬಂದು ಇಲ್ಲಿ ಕಮಿಷನರ್ ಆಗಿ ಮಾಡ್ಕೊಂಡು ಮಾಡಬಾರ್ದೆಲ್ಲ ಮಾಡಿದ್ದಾರೆ ಯಡಿಯೂರಪ್ಪನ ಕುಟುಂಬದವರು. ನಿಮ್ದೆಲ್ಲನೂ ಬಿಟ್ಬಿಟ್ಟು ಈಗ ಸಿದ್ದರಾಮಯ್ಯ ಅವ್ರು ಸಿಕ್ಕಿದ್ರು, ಅವ್ರ ಹೆಂಡತಿ ಪಾಪ ಪಾರ್ವತಿ ಮೇಡಮ್ ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ಬಂದವರಲ್ಲ. ಸೊ ಅಂಥವ್ರನ್ನ ಹಿಡ್ಕೊಂಡು ನೀವು ಇಪ್ಪತ್ತು ದಿವಸದಿಂದ ಹಾಕೊಂಡು ಎಳಿತಾ ಇದ್ದೀರಿ. ಅಂದ್ರೆ ಇದು ಉದ್ದೇಶ ಏನು ಅಂತಂದ್ರೆ ಸಿದ್ದರಾಮಯ್ಯ ಏನೋ ಒಂದು ಸಣ್ಣ ಸಿಕ್ಬಿಟ್ಟದೆ, ಏನೋ ಒಂದು ಮಾಡ್ಬಿಡ್ಬೇಕು, ಅದರಲ್ಲಿ ಸಿದ್ದರಾಮಯ್ಯವ್ರನ್ನ ಮುಗಿಸ್ಬಿಡ್ಬೇಕು ಇದರಲ್ಲಿ ರಾಜಕೀಯವಾಗಿ ಅನ್ನೋ ಉದ್ದೇಶ. ಸೊ ಆ ಕಾರಣಕ್ಕಾಗಿ ಇವೆಲ್ಲ ಬೇಡ ಹುನ್ನಾರಗಳು. ಇನ್ಮೇಲಾದರೂ ಈ ಪಿತೂರಿಗಳನ್ನು ಮಾಡೋದನ್ನ ಬಿಟ್ಟು ವಿಷಯಾಧಾರಿತವಾಗಿ ರಾಜಕಾರಣ ಮಾಡಿ. ಇಲ್ಲಾಂದ್ರೆ ಈ ಅಹಿಂದ ಸಮುದಾಯಗಳು ನಿಮ್ಮ ವಿರುದ್ಧ ರಾಜ್ಯದಂತ ದಂಗೆ ಏಳಬೇಕಾಗ್ತದೆ. ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಆಗಿದೆ, ಚಾಲನೆ ಕೊಟ್ಟಿದ್ದೀವಿ ಹೋರಾಟಕ್ಕೆ. ನೀನಾದ್ರೂ ಮುಂದೆ ದಿನಗಳಲ್ಲಿ ಸಿದ್ದರಾಮಯ್ಯ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡೋದಾಗ್ಲಿ, ಸರ್ಕಾರವನ್ನು ಅಸ್ಥಿರ ಕೆಲಸಕ್ಕೆ ಕೆಲಸಕ್ಕೆ ಕೈ ಹಾಕಿದ್ರೆ ಅಹಿಂದ ಸಮುದಾಯಗಳು ದಂಗೆ ಏಳಿ ನಿಮ್ಮನ್ನ ಸರ್ವನಾಶ ಮಾಡ್ತವೆ ಬಿಜೆಪಿ ಜೆ ಡಿ ಎಸ್ ಪಕ್ಷವನ್ನ. ಆ ನಿಟ್ಟಿನಲ್ಲಿ ಇನ್ನು ಮೇಲೆ ಎಚ್ಚೆತ್ಕೋಬೇಕು ಅಂತೇಳಿ ನಾನು J D S B J P ಮುಖಂಡರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎಸ್ ಸಿ ಎಸ್ ಟಿ ಸಮುದಾಯದ ಹಣದನ್ನ, ನಿಗಮದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಈಗ ಎಸ್ ಸಿ ಎಸ್ ಟಿ ಸಮುದಾಯದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ರೆ ಈಗ ಒಬ್ಬ ರಾಜೀನಾಮೆ ಕೊಟ್ಟಿದ್ದಾರೆ, ಬಂಧಿಸಿದ್ದಾರೆ, ತನಿಖೆ ನಡೀತಾ ಇದೆ. ಸೊ ಆ ತನಿಖೆ ಆದಮೇಲೆ ಯಾರು ತಪ್ಪಿಸ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಲಿ. ಯಾರು ಕೂಡ ಆ ಹಣವನ್ನು ತಿನ್ನುವಂಥ ಅಧಿಕಾರ ಇಲ್ಲ.
ದಲಿ- ದಲಿತ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯದ ಹಣಗಳನ್ನ ತಿನ್ನುವಂಥ ಅಧಿಕಾರ ಯಾರಿಗೂ ಇಲ್ಲ. ಅಲ್ಲಿ ಯಾರೇ ತಪ್ಪು ಮಾಡಿದ್ರು ಸಿದ್ದರಾಮಯ್ಯ ಮೊನ್ನೆ ನಿನ್ನೆ ಕೂಡ ಸಿದ್ದರಾಮಯ್ಯ ಹೇಳಿದ್ದಾರೆ, ಯಾ ನಮ್ಮವರೇ ಆಗಲಿ ಬೇರೆ ಯಾರೇ ಆಗಿರಲಿ, ಅದನ್ನು ಕಾಂಗ್ರೆಸ್ ಪಕ್ಷದವರೇ ಆಗಿರಲಿ ಬೇರೆ ಯಾರೇ ಆಗಿರಲಿ ಬಿಡುವ ಪ್ರಶ್ನೆನೇ ಇಲ್ಲ ಅಂತ. ನಾವು ಕೂಡ ಅದನ್ನೇ ಆಗ್ರಹ ಮಾಡ್ತೇವೆ. ಯಾರೇ ತಪ್ಪು ಮಾಡಿದ್ರು, ಕಾಂಗ್ರೆಸ್ ಪಕ್ಷದವರೇ ತಪ್ಪು ಮಾಡಿದ್ರು ಕೂಡ ಅದನ್ನ ಬಿಡುವಂಥ ಕೆಲಸ ಇಲ್ಲ, ಅದ್ರ ಮೇಲೆ ಕ್ರಮ ತಗೋಬೇಕು. ಆದರೆ ಆ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋಕೆ ಪ್ರಯತ್ನ ನಡೀತಾ ಇದೆಯಲ್ಲ, ಆ ಹುನ್ನಾರ, ಅದನ್ನ ವಿರುದ್ಧ ನಾವು ಖಂಡಿಸ್ತಾ ಇರೋದು. ಇವತ್ತು ಇಡಿನ ಕರ್ಕೊಬಂದು ಇಡಿ ಮೂಲಕ ಸಿದ್ದರಾಮಯ್ಯವ್ರನ್ನ ಅಸ್ಥಿರಗೊಳಿಸ್ತೀನಿ, ಸಿದ್ದರಾಮಯ್ಯವ್ರನ್ನ ಜೈಲಿಗೆ ಕಳಿಸ್ತೀನಿ, ಸಿದ್ದರಾಮಯ್ಯವ್ರನ್ನ ಅಧಿಕಾರ ನಿಲ್ಲಿಸ್ತೀನಿ ಅಂತ ಹೊರಟಿದೆಯಲ್ಲ ಬಿಜೆಪಿ, ಅದು ಆ ಹುನ್ನಾರ ನಾವು ಖಂಡಿಸ್ತಾ ಇರೋದು. ಯಾರು ಉಪ್ತಿಂದಾನೆ ಅವ್ನು ನೀರು ಕುಡಿಲಿ, ಯಾರು ತಪ್ಪಿತಸ್ತಾ ಇದ್ದಾನೆ ಅವನ್ನ ಕ್ರಮ ತಗೊಳ್ಳಿ. ಆದರೆ ಅದರ ಹೆಸರಿನಲ್ಲಿ ಸಿದ್ದರಾಮಯ್ಯವ್ರ ವಿರುದ್ಧ ಹುನ್ನಾರ ಮಾಡುವಂಥದ್ದು ತಪ್ಪು.